ಅಂದರೆ ಇದರಲ್ಲಿ ಯಾವ್ದು ರೋಗ ಬರುತ್ತೆ ಗಿಡಗಳಿಗೆ ಸಣ್ಣವಿದ್ದಾಗ ಅಂತ?
ಹಾಂ, ಒಂದು ವರ್ಷ ಎರಡು ವರ್ಷದ ತನಕ ಏನಂದರೆ ಮೈಟ್ಸ್ ಅಂತ ಬರುತ್ತೆ, ರೆಡ್ ಮೈಟು ವೈಟ್ ಮೈಟ್ಸು. ಅದು ಚಿಕ್ಕವಿದ್ದಾಗ ಬಿದ್ದರೆ ಎಫೆಕ್ಟು, ಗಿಡ ಹೋಗ್ಬಿಡುತ್ತೆ. ಅದು ನೋಡ್ಕೊಂಡಿಲ್ಲ ನಾವು ಔಷಧಿ ಹೊಡಿಲ್ಲ ಅಂದರೆ. ಸ್ವಲ್ಪ ಒಂದು ನಾಲ್ಕು ವರ್ಷ ಗಿಡ ಆದಮೇಲೆ ಅದು ರೆಡ್ ಮೈಟ್ಸ್ ಬೀಳಲ್ಲ. ನಾಲ್ಕು ವರ್ಷ ಆದಮೇಲೆ ಸುಳಿ ತಿಗಣೆ ಅಂತ ಬೀಳುತ್ತೆ. ಎಲ್ಲ ಗಿಡದಲ್ಲೂ ಇದೆ ಆ್ಯಕ್ಚುಲಿ ಇವಾಗ ಸುಳಿ ತಿಗಣೆ. ಅಲ್ಲಿ ನೋಡಿದ್ರೆ ಇದು ಸುಳಿ ಎಲೆ ಇದೆಯಲ್ಲ, ಅದು ಸ್ವಲ್ಪ ಕಲರ್ ಡಾರ್ಕ್ ಡಾರ್ಕ್ ಆಗಿದೆಯಲ್ಲ, ಅದು ಸುಳಿ ತಿಗಣೆ ತಿಂದಿರೋದು ಅದು.
ಓಕೆ.
ಈ ಇದು ಬರುತ್ತಲ್ವ ಸುಳಿ, ಅದನ್ನು ಈ ಚಿಕ್ಕದು ತಿಗಣೆ ರೆಡ್ ರೆಡ್ ಕಲರ್ ತಿಗಣೆ ಇರುತ್ತೆ, ಸ್ವಲ್ಪ ಅದರಲ್ಲಿರೋ ನೀರಿನಂಶ ಎಳ್ಕೊಂಡು ಸೊ ಅದು ಡ್ರೈ ಆಗುತ್ತೆ, ಎಲೆ ಎಲ್ಲ ಡ್ರೈ ಡ್ರೈ ಆಗುತ್ತೆ. ಅದಕ್ಕೆ ಅವಾಗವಾಗ ಸ್ಪ್ರೇ ಮಾಡಬೇಕು. ಈ ಸುಳಿ ತಿಗಣೆಯನ್ನು ಗಿಡಗಳಿಗೆ ಎಫೆಕ್ಟ್ ಮಾಡಲ್ಲ. ಈ ರೆಡ್ ಮೈಟ್ಸು ವೈಟ್ ಮೈಟ್ಸ್ ಇದೆಯಲ್ಲ, ಒಂದು ವರ್ಷ ಎರಡು ವರ್ಷ ಚಿಕ್ಕದಿಂದ ಬಿಡೋದು, ಅದು ಎಫೆಕ್ಟ್ ನೋಡುತ್ತೆ, ಅವು ಸತ್ತೋಗ್ಬಿಡ್ತಾವೆ ಗಿಡ.
ಅವಕ್ಕೆಲ್ಲ ಏನು ಮಾಡ್ತೀರಾ?
ಅವಕ್ಕೆಲ್ಲ ಸ್ಪ್ರೇ ಮಾಡ್ತೀವಿ. ಈಗ ನಾರ್ಮಲ್ಲು ತರಕಾರಿಗೆಲ್ಲ ಹೊಡಿತಾರಲ್ವ, ಆ ಸ್ಪ್ರೇ ಹೊಡೆದ್ರೆ ಸಾಕು.
ಇದು
ಬೇಸಿಗೆಯಲ್ಲಿ ಕಂಪಲ್ಸರಿ ಹೊಡಿಲೇಬೇಕು, ಎರಡು ಸತಿ ಇಲ್ಲ ಮೂರು ಸತಿ ನಮ್ಮ ಏರಿಯಾಗಳಲ್ಲಿ. ಬೇರೆ ಕಡೆ ಎಲ್ಲ ಇಲ್ಲ ಆ್ಯಕ್ಚುಲಿ, ನಾನು ವಿಚಾರಿಸಿದ್ದೀನಿ, ಬಟ್ ಬೇರೆ ಕಡೆ ಆ ಥರ ರೋಗಗಳೇನು ಬಂದಿಲ್ಲ. ಬಟ್ ನಮ್ಮ ಕಡೆ ಬಂದಿದೆ ಆಲ್ರೆಡಿ. ಎಲ್ಲರೂ ಸ್ಪ್ರೇ ಮಾಡಲೇಬೇಕು, ಮಾಡಿಲ್ಲ ಅಂದರೆ ಗಿಡ ಹೋಗ್ತವೆ, ಹಾಳಾಗ್ತವೆ, ಇರಲ್ಲ. ನಾವು ಮತ್ತೆ ಹೊಸ್ದಾಗಿ ಹಾಕ್ಬೇಕಾಗುತ್ತೆ, ಗಿಡ ಹಾಳಾಗ್ಬಿಡುತ್ತೆ.